ನಾನಿವತ್ತು ಮಾಡ್ತಿರೋದು ಶುಗರ್ ಓರಿಯೆಂಟೆಡ್ ವಿಡಿಯೋ. ನೋಡಿ, ಶುಗರ್ಗೆ ಈ ಥರ ಮಾಡಿಕೊಂಡು ಒಂದು ತಿಂಗಳು ತಿಂದರೆ ಶುಗರ್ ನಿಜವಾಗ್ಲೂ ಕಂಟ್ರೋಲ್ ಆಗುತ್ತೆ. ನೋಡಿ, ಟ್ರೈ ಮಾಡಿ. ನಾನು ಮೊದಲು ಒಂದು ಬೌಲ್ ಮಾಡಿಕೊಂಡಿದ್ದೀನಿ, ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನ್ ಮೆಂತ್ಯ ಹಾಕ್ಕೊಂಡಿದ್ದೀನಿ. ನೋಡಿ, ನಾಲ್ಕು ಗೋಡಂಬಿ ಹಾಕ್ಕೊಂಡಿದ್ದೀನಿ. ನೋಡಿ, ಒಂದು ಒಣ ಖರ್ಜೂರ ತೊಗೊಂಡಿದ್ದೀನಿ, ಅದನ್ನು ಸಣ್ಣದಾಗೆ ಪೀಸ್ ಮಾಡಿ ಒಳಗಡೆ ಬೀಜ ಎಲ್ಲ ತೆಗೆದು ಹಾಕ್ಕೊಂಡಿದ್ದೀನಿ. ನಾಲ್ಕು ಬಾದಾಮಿ ಹಾಕ್ಕೊಂಡಿದ್ದೀನಿ. ನೋಡಿ, ಒಂದು ಇಪ್ಪತ್ತು ಕಾಳು ಅಗಸೆ ಬೀಜ ಹಾಕಬೇಕು. ಮತ್ತು ಹೆಸ್ರು ಕಾಳು ಹೆಸ್ರು ಕಾಳು ಒಂದು ಮೂರು ಸ್ಪೂನಷ್ಟು ಹಾಕಬೇಕು. ಒಂದು ಹತ್ತು ಕಡಲೆ ಬೀಜ ಹಾಕಬೇಕು. ನೋಡಿ, ಒಂದು ಹತ್ತು ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಕಡಲೆ ಬೀಜ ಹಾಕಿ ನೋಡಿ, ಇದೆಲ್ಲ ಚೆನ್ನಾಗಿ ನೈಟ್ ಒಂದು ನೈಟ್ ನೆನೆ ಹಾಕಬೇಕು. ನೈಟ್ ನೆನೆ ಹಾಕಿದ್ರೆ ಬೆಳಗ್ಗೆ ಇದು ನೋಡಿ ಬೆಳಗ್ಗೆ ಹೇಗಾಗಿರುತ್ತೆ ಅಂತ ನೋಡೋಣ ಬನ್ನಿ. ನೋಡಿ, ಬೆಳಗ್ಗೆ ಎದ್ದು ನೋಡಿ ಹೇಗಾಗಿದೆ ನೋಡ್ತಿದ್ದೀರಲ್ಲ, ಎಲ್ಲ ಚೆನ್ನಾಗಿ ನೆಂದಿದೆ. ನೋಡಿ, ಖರ್ಜೂರ, ಒಣ ಖರ್ಜೂರ ಮತ್ತು ಗೋಡಂಬಿ ಎಲ್ಲ ಕೂಡ ಚೆನ್ನಾಗಿ ನೆಂದಿದೆ. ಕಡಲೆ ಬೀಜ ಎಲ್ಲವೂ ಕೂಡ ಚೆನ್ನಾಗಿ ನೆಂದಿದೆ. ಹೆಸ್ರು ಕಾಳು ಮತ್ತು ಮೆಂತ್ಯ, ಅಗಸೆ ಬೀಜ, ಮೆಂತ್ಯ ಎಲ್ಲ ಕೂಡ ಚೆನ್ನಾಗಿ ನೆಂದಿರುತ್ತೆ. ನೋಡಿ, ಹೆಸ್ರು ಕಾಳು ಮತ್ತು ಮೆಂತ್ಯ ಇದರಿಂದ ಶುಗರ್ಗೆ ತುಂಬ ಒಳ್ಳೆಯದು ಇದು. ನೋಡಿ, ಒಂದು ತಿಂಗಳು ಈ ಥರ ಟ್ರೈ ಮಾಡಿ, ನಿಜವಾಗ್ಲೂ ಶುಗರ್ ತುಂಬಾ ಕಂಟ್ರೋಲಲ್ಲಿರುತ್ತೆ. ಬೆಳಗ್ಗೆ ನಾಷ್ಟಕ್ಕಿಂತ ಮುಂಚೆ ಕಾಫಿ ಕುಡಿಯೋದನ್ನ ಈ ಥರ ಮಾಡಿಕೊಂಡು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ನೋಡಿ, ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ನೋಡಿ, ರುಬ್ಬಿ ಒಂದು ಬಟ್ಲಿಗೆ ಹಾಕ್ಕೊಂಡು ತಿನ್ನಿ. ನಾಷ್ಟಕ್ಕಿಂತ ಅರ್ಧ ಗಂಟೆ ಮುಂಚೆ ತಿಂದರೆ ನೋಡಿ, ಟ್ರೈ ಮಾಡಿ.